ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶ್ರೀ ಕ್ಷೇತ್ರ ಯಡೂರು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವಂತಹ ಭದ್ರಕಾಳಿ ವೀರಭದ್ರೇಶ್ವರರ ಭವ್ಯ ದಿವ್ಯ ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಡೀತಾ ಬರ್ತಾ ಇದ್ದಾವೆ. ಮೊದಲು ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರ ಮೂಲಭೂತ ಸೌಲಭ್ಯಗಳನ್ನು ದೃಷ್ಟಿಕೋನದಲ್ಲಿರಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ನೆರವೇರಿಸಿದರೆ, ಕಳೆದ ಎಂಟೊಂಬತ್ತು ವರ್ಷಗಳಿಂದ ಮೂಲ ದೇವಸ್ಥಾನದಲ್ಲಿಯೇ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನೆರವೇರಿಸಿಕೊಂಡು ಬರಲಾಗ್ತಾ ಇದೆ. ಅದು ಗರ್ಭಾಲಯದ ಸುತ್ತುಪೋಳಿ ಆಗಿರಬಹುದು, ಪ್ರದಕ್ಷಿಣಾ ಪಥ ಆಗಿರಬಹುದು, ರಥ ಪಥ ಆಗಿರಬಹುದು, ಮುಖಮಂಟಪ ಆಗಿರಬಹುದು, ಮೊದಲಿರುವಂತಹ ಗೋಪುರಗಳ ಜೀರ್ಣೋದ್ಧಾರ ಆಗಿರಬಹುದು, ಇದೀಗ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಉತ್ತರ ಮತ್ತು ದಕ್ಷಿಣ ಭಾಗದ ರಾಜಗೋಪುರಗಳಾಗಿರಬಹುದು, ಇವೆಲ್ಲವುಗಳು ಕೂಡ ಪರಿಪೂರ್ಣಗೊಂಡು ಇದೀಗ ಲೋಕಾರ್ಪಣೆಗೆ, ಉದ್ಘಾಟನೆಗೆ ನವೀಕೃತ ದೇವಸ್ಥಾನ ಸಜ್ಜಾಗಿ ನಿಂತಿದೆ. ಒಂದು ದೇವಸ್ಥಾನವನ್ನು ವ್ಯಾಪಕವಾಗಿ ಜೀರ್ಣೋದ್ಧಾರ ಮಾಡಿದ ನಂತರ, ವಿಶೇಷವಾಗಿ ರಾಜಗೋಪುರಗಳ ನಿರ್ಮಾಣ ಮಾಡಿದ ನಂತರ ಕುಂಭಾಭಿಷೇಕವನ್ನು ನೆರವೇರಿಸೋದರ ಮೂಲಕ ಲೋಕಾರ್ಪಣೆ ಮಾಡಬೇಕು ಅನ್ನೋದು ವೀರಶೈವ ಆಗಮಶಾಸ್ತ್ರದ ವಿಧಿ. ಅದಕ್ಕೆ ಅನುಗುಣವಾಗಿ ಇದೀಗ ಶ್ರೀ ಕ್ಷೇತ್ರ ಯಡೂರಿನ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮಹಾಕುಂಭಾಭಿಷೇಕವನ್ನು ಆಯೋಜಿಸಲಾಗಿದೆ. ಮಹಾಕುಂಭಾಭಿಷೇಕ ಅಂದರೆ ಬೇರೆ ಬೇರೆ ಪವಿತ್ರ ನದಿಗಳ ಮತ್ತು ಸಮುದ್ರದ ಜಲವನ್ನು ತಂದು ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಿ ಮಂತ್ರ, ಜಪ, ಪಾರಾಯಣ, ಹೋಮ ಹವನಾದಿಗಳ ಮೂಲಕ ಆ ಪ್ರತಿಷ್ಠಾಪಿತ ಜಲದಲ್ಲಿ ದೈವಿ ಶಕ್ತಿಯನ್ನು, ದೈವಿ ಕಳೆಯನ್ನು ತುಂಬೋದು. ನಂತರ ಆ ದೈವಿ ಕಳೆಯಿಂದ ತುಂಬಿರುವಂತಹ ಜಲವನ್ನು ಯತಿಗಳಿಂದ, ಸನ್ಯಾಸಿಗಳಿಂದ, ಗುರುಗಳಿಂದ, ಜಗದ್ಗುರುಗಳವರಿಂದ ಗೋಪುರಗಳ ಮೇಲೆ, ರಾಜಗೋಪುರಗಳ ಮೇಲೆ ಮಹಾಸಂಪ್ರೋಕ್ಷಣ ಮತ್ತು ಅಭಿಷೇಕವನ್ನು ಮಾಡುವಂತಹ ವಿಧಿಯನ್ನೇ ಕುಂಭಾಭಿಷೇಕ, ಮಹಾಕುಂಭಾಭಿಷೇಕ ಅಂತ ಕರೀಲಾಗ್ತದೆ. ಇಂತಹ ಅಭೂತಪೂರ್ವವಾದ ಮತ್ತು ಐತಿಹಾಸಿಕವಾದ ಮಹಾಕುಂಭಾಭಿಷೇಕವನ್ನು ಬರುವ ಮಾರ್ಚ್ ಆರನೇ ತಾರೀಕಿನ ದಿನದಂದು ಇರಿಸಿಕೊಳ್ಳಲಾಗಿದೆ. ಆ ಸಮಯದಲ್ಲಿ ನಾಡಿನ ಅನೇಕ ವಿಭಿನ್ನ ಪೀಠದ ಜಗದ್ಗುರುಗಳವರು, ಪಂಚಪೀಠದ ಜಗದ್ಗುರುಗಳವರು ದಯಮಾಡಿಸಿ ಈ ಮಹಾಕುಂಭಾಭಿಷೇಕವನ್ನು ನೆರವೇರಿಸುವವರಿದ್ದಾರೆ. ಇದರ ಜೊತೆಗೆ ಲಕ್ಷ ದೀಪೋತ್ಸವ ಕೃಷ್ಣಾ ನದಿಯ ದಂಡೆಗೆ ಕಾಶಿಯ ಗಂಗಾ ನದಿ ದಡದಲ್ಲಿ ನಡೆಯುವಂತೆ ಕೃಷ್ಣಾರತಿ ಕಾರ್ಯಕ್ರಮವನ್ನು ಕೂಡ ಸಂಯೋಜಿಸಲಾಗಿದೆ. ಇದರ ಪೂರ್ವಭಾವಿಯಾಗಿ ಅನೇಕ ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ಇದರ ಜೊತೆಗೆ ಜೋಡಿಸಿಕೊಳ್ಳಲಾಗಿದೆ. ಅದು ಮಾರ್ಚ್ ಒಂದರಿಂದ ಆರನೇ ತಾರೀಕಿನವರೆಗೆ ನಡೆದುಕೊಂಡು ಬರ್ತಾ ಇದೆ. ಮಾರ್ಚ್ ಒಂದರಿಂದ ಮೂರರವರೆಗೆ ಕಾಶಿಪೀಠದ ನೂತನ ಜಗದ್ಗುರುಗಳವರ ವೈಭವೋಪೇತವಾದ ಸಂಗೀತಯುಕ್ತ ಇಷ್ಟಲಿಂಗ ಮಹಾಪೂಜೆಯನ್ನು ದೇವಸ್ಥಾನದ ಕುಂಭಾಭಿಷೇಕದ ಭಾಗವಾಗಿ ದೇವಸ್ಥಾನದಲ್ಲಿ ನೆರವೇರಿಸಲಾಗ್ತಾ ಇದೆ. ಒಂದನೇ ತಾರೀಕು ಸಾಯಂಕಾಲ ಕಳೆದ ಹದಿನೈದು ವರ್ಷಗಳಿಂದ ಸಾಕಷ್ಟು ಹೆಸರುವಾಸಿಯಾಗಿ ನಡೆದುಕೊಂಡು ಬರ್ತಾ ಇರುವಂತಹ ಯಡೂರು ಗುರುಕುಲದ ದ್ವಾದಶ ವಾರ್ಷಿಕ ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಎರಡನೇ ತಾರೀಕಿನ ದಿನ ಸಾಯಂಕಾಲ ಶಿವಕೀರ್ತನೆ, ಶಿವಭಜನೆ ಮುಂತಾದ ಕಾರ್ಯಕ್ರಮಗಳನ್ನು ಜೋಡಿಸಿಕೊಳ್ಳಲಾಗಿದೆ. ಮೂರನೇ ತಾರೀಕು ಪ್ರತಿ ವರ್ಷದ ಪದ್ಧತಿಯಂತೆ ಹೋಳಿ ಹುಣ್ಣಿಮೆ ಬರ್ತಾ ಇದೆ. ಆ ಹೋಳಿ ಹುಣ್ಣಿಮೆಯ ದಿನದಂದು ಭದ್ರಕಾಳಿ ವೀರಭದ್ರೇಶ್ವರರ ಕಲ್ಯಾಣೋತ್ಸವವನ್ನು ಅಂದು ಇರಿಸಿಕೊಳ್ಳಲಾಗ್ತಾ ಇದೆ.
ವರ್ಷದ ಪದ್ಧತಿಗೆ ಅನುಗುಣವಾಗಿ ಹೋಳಿ ಹುಣ್ಣಿಮೆಯ ಮಾರನೇ ದಿನ ಮಾರ್ಚ್ ನಾಲ್ಕನೇ ತಾರೀಕಿನ ದಿನ ಬೆಳಗಿನ ಜಾವ ಗುಗ್ಗುಳೋತ್ಸವ ರುದ್ರಪಾದ ಬಸವೇಶ್ವರ ದೇವಸ್ಥಾನದ ಪರಿಸರದಲ್ಲಿ ಕಿಚ್ಚ ಹಾಯುವ ಕಾರ್ಯಕ್ರಮ, ಜೊತೆಗೆ ಮಹಿಳೆಯರಿಂದ ರಜತ ರಥೋತ್ಸವ ಕಾರ್ಯಕ್ರಮ ನಾಲ್ಕನೇ ತಾರೀಕಿನ ದಿನ ಮಧ್ಯಾಹ್ನದವರೆಗೆ ನಡೀತಾ ಇದೆ. ಅಂದು ಸಾಯಂಕಾಲ ಪುರವಂತರ ಮಹಾಮೇಳವನ್ನು ಕ್ಷೇತ್ರದಲ್ಲಿ ಆಯೋಜಿಸಲಾಗಿದೆ. ಹಾಗೆಯೇ ಐದನೇ ತಾರೀಕಿನ ದಿನ ಇಡೀ ಪೂರ್ಣ ದಿನ ಅವತ್ತು ವೀರಶೈವ ಲಿಂಗಾಯತ ಧರ್ಮೋತ್ಥಾನ ಸಮ್ಮೇಳನವನ್ನು ಏರ್ಪಡಿಸಲಾಗ್ತಾ ಇದೆ. ಆರನೇ ತಾರೀಕಿನ ದಿನ ಮುಖ್ಯವಾಗಿರುವಂತಹ ಕುಂಭಾಭಿಷೇಕ, ಕೃಷ್ಣಾರತಿ, ಲಕ್ಷದೀಪೋತ್ಸವ ಕಾರ್ಯಕ್ರಮಗಳು ನಡೀತಾವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರಮಟ್ಟದ, ರಾಜ್ಯ ಮಟ್ಟದ ಜಗದ್ಗುರುಗಳು, ವಿಭಿನ್ನ ಪರಂಪರೆಯ ನೂರಾರು ಮಠಾಧೀಶರು, ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಅನೇಕ ನಾಯಕರು, ಗಣ್ಯರು, ಪ್ರಮುಖರು ಆಗಮಿಸುವವರಿದ್ದಾರೆ. ಇದಲ್ಲದೆ ಈ ವಿಶೇಷ ಕಾರ್ಯಕ್ರಮಗಳಿಗೆ ಒಂದು ವೇದಿಕೆ ತಯಾರಾಗಬೇಕು ಅನ್ನೋ ಉದ್ದೇಶವನ್ನಿಟ್ಕೊಂಡು ಫೆಬ್ರವರಿ ಹದಿನೈದು ಅಂದರೆ ಶಿವರಾತ್ರಿಯ ದಿನದಿಂದ ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಯಡೂರಿನ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಾಯಂಕಾಲ ಆರು ಗಂಟೆಗೆ ದಾನಮ್ಮ ದೇವಿಯ ಪುರಾಣವನ್ನು ನಡೆಸಿಕೊಂಡು ಬರಲಾಗ್ತಾ ಇದೆ. ಇದರ ಜೊತೆಗೆ ಸಮಾಜದಲ್ಲೂ ಕೂಡ ಒಂದು ಧರ್ಮದ ಜಾಗೃತಿ ಉಂಟಾಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ಜನವರಿ ಇಪ್ಪತ್ತರಿಂದ ಫೆಬ್ರವರಿ ಇಪ್ಪತ್ತರವರೆಗೆ ಒಂದು ತಿಂಗಳ ಪರ್ಯಂತ ಬೆಳಗಾವಿ ಜಿಲ್ಲಾದ್ಯಂತ ಪ್ರಮುಖ ಪಟ್ಟಣಗಳನ್ನು, ನಗರಗಳನ್ನು, ಪ್ರಮುಖ ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲೆಲ್ಲ ಧರ್ಮ ಜಾಗೃತಿ ಕಾರ್ಯವನ್ನು ನಡೆಸಿಕೊಂಡು ಬರುವಂತಹ ಕಾರ್ಯ ಭರದಿಂದ ನಡೀತಾ ಇದೆ. ಹೀಗೆ ಧರ್ಮ, ಸಮಾಜ, ದೇವಸ್ಥಾನ ಇವೆಲ್ಲವುಗಳನ್ನು ಜೋಡಿಸಿಕೊಂಡು ಒಂದು ರಾಷ್ಟ್ರಮಟ್ಟದ ಅಭೂತಪೂರ್ವ ಐತಿಹಾಸಿಕ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಯಡೂರಲ್ಲಿ ನಡೀತಾ ಇರೋದ್ರಿಂದ ವಿಶೇಷವಾಗಿ ಐದು ಮತ್ತು ಆರನೇ ತಾರೀಕಿನ ದಿನ ಸಮಾಜ ಮತ್ತು ಮಹಾಕುಂಭಾಭಿಷೇಕದ ವಿಶಿಷ್ಟವಾದ ಕಾರ್ಯಕ್ರಮಗಳಿರೋಣದರಿಂದ ರಾಜ್ಯದ ಮತ್ತು ದೇಶದ ವಿಭಿನ್ನ ಭಾಗಗಳಲ್ಲಿ ನೆಲೆಸಿರುವಂತಹ ಯಡೂರು ವೀರಭದ್ರೇಶ್ವರನ ಭಕ್ತರು, ಸಮಾಜದ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಲಾಭವನ್ನು ಪಡೆದುಕೊಳ್ಳೋದರ ಮೂಲಕ ಸಮಾರಂಭಕ್ಕೆ ಶೋಭೆಯನ್ನು ತಂದು ಕೊಡಬೇಕು ಅನ್ನುವಂತಹ ಕರೆಯನ್ನು ಎಲ್ಲರಿಗೂ ಕೂಡ ನೀಡ್ತಾ ಇದ್ದೇವೆ.